ತಾರೀಕೆಷ್ಟು ಏಳು ಚಂದು, ಒಂದು ಆದ್ರೆ ನನಗೂ ನಿನಗೆ ಮದುವೆ ಆಗಿದ್ದೀನ ಚಂದು. ತಾರೀಕೆಷ್ಟು ಏಳು ಚಂದು, ಒಂದು ಆದ್ರೆ ನನಗೂ ನಿನಗೂ ಮದುವೆ ಆಗಿದ್ದೀನ ಚಂದು. ಪ್ರೀತಿಯಿಂದಲೇ ನಾವು ಮದುವೆ ಆಗಿದ್ದು, ಆ ದಿನ ತುಂಬ ಮಳೆ. ಊರ್ವಶಿ ರಂಭ ಮೇನಿಕ ನಮ್ಮ ಇಬ್ಬರು ಮದುವೆಗೆ ಬಂದಿದ್ದಾರು. ನಮ್ಮ ಪ್ರೀತಿ ಆಗಿದ್ದು ತಿಳಿದಿತು, ನಾವು ಅವರು ಒಂದೇ ಕಾಲೇಜಲ್ಲಿ ಓದಿದ್ದು. ಸ್ನೇಹ ಸಂಬಂಧ ದೇವರಾಗಿಂತ ದೊಡ್ಡದು ಪ್ರೀತಿ. ಇವತ್ತು ಇವತ್ತು ನಮ್ಮ ಗುರು ಅಶೋಕ್ ಚಕ್ರವರ್ತಿ ಮಗಳು ನಕ್ಷತ್ರ ನಾಮಕರಣ ಜೋರು. ನಮ್ಮ ಗುರು ಅಶೋಕ್ ಚಕ್ರವರ್ತಿ ಸಾರು ಮಗಳು ಇಂದು ಮಾತಿ ಅಶೋಕ್ ಚಕ್ರವರ್ತಿ ಮಗಳು. ಕುಟುಂಬ ಪುಲ್ಲು ಕೂಸಿ. ತಾರೀಕೆಷ್ಟು ಏಳು ಚಂದು, ಒಂದು ಆದ್ರೆ ನಿನಗೂ ನನಗೂ ಮದುವೆ ಆಗಿದ್ದೀನ ಚಂದು. ತಾರೀಕೇಳು, ತಾರೀಕೆಷ್ಟು ಏಳು ಚಂದು, ಒಂದು ಆದ್ರೆ ನಿನಗೂ ನನಗೂ ಮದುವೆ ಆಗಿದ್ದೀನ ಚಂದು. ತಾರೀಕೆಷ್ಟು ಏಳು ಚಂದು, ಒಂದು ಆದ್ರೆ ನಿನಗೂ ನನಗೂ ಮದುವೆ ಆಗಿದ್ದೀನ ಚಂದು.